ಗೈಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ನೋಡಿ, ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಹೆಣ್ಮಕ್ಳು ಏನಕ್ಕೆ ಇರಬೇಕಂದ್ರೆ ನೋಡಿ, ಈಗ ದೇವಸ್ಥಾನದಿಂದ ಪ್ರಸಾದ ಇಸ್ಕೊಂಡು ಇವತ್ತು ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಪ್ರಸಾದ ಇಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದೆ. ಸೊ ನಾನು ನನ್ನ ಮಗಳಿಗೆ ಏನು ಹೇಳಿಲ್ಲ, ಹೆಣ್ಮಕ್ಳು ಏನಕ್ಕೆ ಇರಬೇಕಂದ್ರೆ ಈ ರೀಸನ್ಗೆ. ನೋಡಿ ಅವಳು ಏನು ಮಾಡ್ತಿದ್ದಾಳೆ ಅಂತ ನಾನು ಅವಳಿಗೆ ಏನು ಹೇಳಿಲ್ಲ. ಸೊ ಅವಳಿಗೆ ಎಟ್ಕೋದು ಇಲ್ಲ ಸಿಂಕು. ಪಾಪ ಅವಳು ನೀಟಾಗಿ ತೊಳಿತಾಳೋ ಬಿಡ್ತಾಳೋ ಅದು ಸೆಕೆಂಡ್ರಿ. ಬಟ್ ಅಮ್ಮ ಕೆಲಸದಿಂದ ಬರೋ ಅಷ್ಟರಲ್ಲಿ ಇದೆಲ್ಲ ಮಾಡ್ಬೇಕಂತ ಅವಳಿಗೆ ಅನ್ಸಿದೆಯಲ್ಲ, ಅದಕ್ಕೆ ನನ್ನ ಅವಳಿಗೆ ಅಪ್ರಿಷಿಯೇಟ್ ಮಾಡಬೇಕು. ನಾನೇನು ಹೇಳಿರ್ಲಿಲ್ಲ.
ಮುದ್ಗರ್ ನನ್ನ ಮಗನೇ, ಈ ಕಡೆ ತಿರುಗಿ ನೋಡು, ನೀನು ತೋರ್ಸು ನಿನ್ ಮುಖನ.
ಅವಳು ರೀಲ್ಸ್ ಅಷ್ಟೇ, ಡ್ಯಾನ್ಸ್ ಅಷ್ಟೇ ಅಲ್ಲ ನೋಡಿ, ಮನೆ ಕೆಲಸನೂ ಕೂಡ ಮಾಡ್ತಿದ್ದಾಳೆ. ನಂಗೆ ತುಂಬಾ ಖುಷಿ ಆಯಿತು. ಸೊ ಇವತ್ತು ಗಗನ ಪುಟ್ಟಿನ ಬಿಟ್ಬಿಟ್ಟು ಫಸ್ಟ್ ಟೈಮ್ ಹೋಗಿದ್ದೀನಿ ಕೆಲಸಕ್ಕೆ. ತುಂಬಾ ಬೇಜಾರಾಯಿತು, ಯಾಕಂದರೆ ಅವಳಿನ್ನೂ ಚಿಕ್ಕವಳು ಪಾಪ, ಇನ್ನೊಂದು ಸ್ವಲ್ಪ ದಿನ ಇರಬೇಕಿತ್ತು. ದೊಡ್ಡವಳಿಗಿದ್ದೆ ಒಂದು 2 ವರ್ಷ ಆದರೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಇವಳ ಜೊತೆ ಇರೋಕ್ಕಾಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಹೋದೆ. ಹೋಗಿ ಬಂದರೆ ಈ ಥರ ನನ್ನ ಮಗಳು ಸಡನ್ ಸರ್ಪ್ರೈಸು. ಗಗನ ಅಂತೂ ಕೈಗೆ ಸಿಗ್ದಂಗೆ ಓಡಾಡ್ತಿದ್ದಾರೆ.